ಬೆಳಗಾವಿ:-ಜಿಲ್ಲೆಯ ಅಥಣಿ ತಾಲೂಕಾ ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ. Ambedkar circle, Basaveshwara circle, Shivayogi circle, Kalyana circle ಮತ್ತು ಅಥಣಿ ಸಂಪೂರ್ಣವಾಗಿ ಬಂದ್ ಹಿನ್ನೆಲೆಯಲ್ಲಿ ರೈತರ ಬೃಹತ್ ಪ್ರತಿಭಟನೆಯ ಎಫೆಕ್ಟ್ ಈಗ ಅಥಣಿಗೆ ತಟ್ಟಿದಂತಾಗಿದೆ. ರಾಜ್ಯ ಸರ್ಕಾರದ ವಿರುದ್ಧ ಅನ್ನದಾತರು ಆಕ್ರೋಶ ಹೊರಹಾಕಿದ್ದು, ರೈತರ ಈ ಹೋರಾಟ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿದೆ. ಇನ್ನು ಕಬ್ಬಿನ ಬೆಳೆಗೆ ನ್ಯಾಯಯುತ ಬೆಲೆ ನೀಡುವಂತೆ ಆಗ್ರಹಿಸಿ ಅನ್ನದಾತರು ನಡೆಸುತ್ತಿರುವ ಪ್ರತಿಭಟನೆಗಳು ಬೆಳಗಾವಿ ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಹರಡುತ್ತಿದ್ದು, ಈ ಹೋರಾಟಕ್ಕೆ ರಾಜ್ಯ ಸರ್ಕಾರದ ವಿರುದ್ಧ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಮಾರ್ಕೆಟ್ದಾಗ 3 ತಿಂಗಳಿನಲ್ಲಿ ವೈನ್ಸ್ ರೇಟ ಮತ್ತು ಪೆಟ್ರೋಲ್ ರೇಟ ಹೆಚ್ಚು ಮಾಡಿದಿರಿ, ರೈತನ ಕಬ್ಬಿನ ಬಿಲ್ ಯಾಕೆ ಹೆಚ್ಚು ಮಾಡುವಾರಿ ಅಂತ ಈಗ ರೈತರು ಈ ರೀತಿಯಾಗಿ ಸರ್ಕಾರಕ್ಕೆ ಅಥವಾ ಇಲ್ಲಿನ ಫ್ಯಾಕ್ಟರಿ ಓನರ್ಗಳಿಗೆ ಮಾಹಿತಿಯನ್ನ ರೈತ ಪರ ಹೋರಾಟದಿಂದ ಹೊರಹಾಕಲಾಗಿದ್ದು, ರೈತ ಸಂಘಟನೆಗೆ ಬೆಂಬಲವನ್ನ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಶಹಜಾನ್ ಡೋಂಗರ್ಗಾಂವ್, ಅಂಗಡಿ ಮಾಲೀಕರು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಹಾಗೂ ಅಥಣಿ ತಾಲೂಕಿನ ವಕೀಲರ ಸಂಘ ಸಾಥನ ನೀಡಿದೆ. ಇನ್ನು ತೂಕದಲ್ಲಾಗುತ್ತಿರುವ ಮೋಸ ತಡೆಗಟ್ಟುವುದು, 15 ದಿನಗಳಲ್ಲಿ ಸಕಾಲಕ್ಕೆ ಬಿಲ್ ಪಾವತಿಸುವುದು, ಕಡ್ಡಾಯವಾಗಿ ಎಲ್ಲ ಸಕ್ಕರೆ ಕಾರ್ಖಾನೆಗಳಲ್ಲಿ ಸರ್ಕಾರಿ ತೂಕದ ಯಂತ್ರಗಳನ್ನ ಅಳವಡಿಸುವುದು, ಕಬ್ಬು ಕಟಾವು ಮುನ್ನ ಸೂಕ್ತ ವೈಜ್ಞಾನಿಕ ದರ ಘೋಷಣೆ ಮಾಡುವುದು, FRP ದರ ನ್ಯಾಯಸಮ್ಮತವಾಗಿರುವಂತೆ ನೋಡಿಕೊಳ್ಳರಿ ಎಂದು ಈ ವೇಳೆ ಪ್ರತಿಭಟನೆಯಲ್ಲಿ ನೇಗಿಲ ಯೋಗಿಗಳು ಆಕ್ರೋಶವನ್ನು ಹೊರಹಾಕಿದ್ದಾರೆ. Bureau report, DD9 news Kannada, Athani.
ಹೇಳುವವರಿಲ್ಲ. ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ. ನಿನಗಾರು ನಿನಗಾರು ಸರಿ ಇಲ್ಲ, ಎನಗನ್ಯ ಗತಿಯಿಲ್ಲ. ನಿನಗಾರು ಸರಿ ಇಲ್ಲ, ಎನಗನ್ಯ ಗತಿಯಿಲ್ಲ.
ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ. ನಿನಗಾರು ಸರಿಯಿಲ್ಲ, ಎನಗನ್ಯ ಗತಿಯಿಲ್ಲ, ನಿನಗಾರು ಸರಿಯಿಲ್ಲ,
ಒಂದೇ ಗೂಡಿನೊಳಗಿದ್ದು ಒಂದು ಕ್ಷಣ ಒಗಲದೆ, ಒಂದೇ ಗೂಡಿನೊಳಗಿರ್ದು.
ಇವತ್ತ ಜ್ವಾಳ ಯಾವ ಬಿತ್ತೀರಿ ನೀವು? ರೋಣಿ ಮಳಿಗೆ ಬಿತ್ತಿರ್ಕೊಲ್ಲ, ಇದು ಯಾವ ಮಳಿ ಇದೆ? ಹಸ್ತ ಮಳಿ, ಹಸ್ತ ಮಳಿ, ಉತ್ರಿ ಮಳಿ, ಹಸ್ತ ಮಳಿ. ಅವಾಗ ಏನಾಗ್ತೈತಿ, ಅವ್ರಿಬ್ರು ಗಂಡ ಹೆಂಡತಿ ತಲೆಯಾಗ ವಿಚಾರ ಬರ್ತೈತಿ, ನಾಳೆ ಬಿತ್ತಾನ ಮಾಡ್ಬೇಕು ಹೊಲ ಅಂತ ಹೇಳಿ ವಿಚಾರ ಬಂದಾಗ ಹಲೋ ಹಲೋ ಹಲೋ. KEB ಅವರು ಏನಪ್ಪಾ ಅಂದ್ರೆ ಇಲ್ಲಿ ಕೇಳಿಸಿರ್ಬೇಕು ಅವ್ರಿಗೆ ಆವಾಜ, ಕರೆಂಟ್ ಬಿಟ್ರು. ಈಗ ಏನ್ ಮಾಡ್ತಾರೆ, ಬಡ ಕುಟುಂಬ, ಇಬ್ರು ಗಂಡ ಹೆಂಡತಿ. ಕೇಳ್ರಿ ಒಂದ್ ಸ್ವಲ್ಪ, ಸಿದ್ದೇಶ್ವರಪ್ಪ ಅವ್ರು ಹೇಳಿದ ಮಾತು ಎಷ್ಟು ಚಂದ ಐತಿ ನೋಡ್ರಿ, ಕೇಳ್ರಿ ಒಂದ್ ಸ್ವಲ್ಪ ಲಕ್ಷ ಕೊಟ್ಟ. ಏನ್ ಮಾಡ್ತಾರಪ್ಪ ಅಂದ್ರೆ.
ಬೇಕೇ ಬೇಕು. ರೈತರನ್ನು ಕೊಲ್ಲುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ, ಅಥಣಿ ತಾಲೂಕಾ ಕಬ್ಬು ಬೆಳೆಗಾರರಿಗೆ, ಅಥಣಿ ತಾಲೂಕಾ ಕಬ್ಬು ಬೆಳೆಗಾರರಿಗೆ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್. ಯಾರದೇ
ಒಂದೇ ಒಂದು ದಿವಸ ನಾವು ಒಂದ್ ವರ್ಷ ಬೆಳೆ ಬೆಳಿಲಿಲ್ಲ ಅಂದ್ರೆ ನಿಮ್ಮದು ಮುಂದಿನ ಕತಿ, ನೀವು ಫ್ಯಾಕ್ಟ್ರಿಗಳ ಕತಿ ಏನಾಗತ್ತೆ ಅಂತೇಳಿ ಯೋಚನೆ ಮಾಡ್ರಿ ಜರ. ಯಾಕತ್ತಿಕೋರಿ, ಒಂದ್ ವರ್ಷ ನಾವು ಕಬ್ಬ ಬೆಳೆದ್ ಬಿಟ್ರೆ ನೀವು ಫ್ಯಾಕ್ಟ್ರಿಗಳೆಲ್ಲ ಕೀಲಿ ಹಾಕೊಂಡ್ ಮನಿಗೆ ಹೋಗ್ಬೇಕಾಗ್ತೈತಿ. ಅದನ್ನು ಜರ ವಿಚಾರ ಮಾಡ್ರಿ. ಬರೇ ಪ್ರತಿಯೊಬ್ರು ಬರೇ ನಾವು ಹೋರಾಟ, ರೈತ ಹೋರಾಟ ಮಾಡ್ತಾನ, ಪ್ರತಿ ವರ್ಷ ಬರೇ ಮನವಿ ಕೊಡ್ತಾನೋ, ಬರೇ ಇದನ್ನ ಮಾಡ್ತಾನ ಏನಂತೇಳಿ ನೀವು ಅಸಡ್ಡೆ ಮಾತೇನ್ ಮಾತಾಡಕತ್ತಾರಲ್ಲ ಫ್ಯಾಕ್ಟ್ರಿ ಮಾಲಕರಿಗೆ, ನಿಮ್ಗೆ ಇದು ಕೊನೆ ಎಚ್ಚರಿಕೆ ಐತಿ. ಯಾಕಂತಿಕೋರಿ, ಬರೇ ಈಗ 3000.